ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಜ್ಯೋತಿ ಜಂಗಮಶೆಟ್ಟಿ. ರಸ್ತೆ ಅಪಘಾತ, ನಾಲ್ವರ ಸ್ಥಿತಿ ಗಂಭೀರ. ಅಯ್ಯಪ್ಪ ಭಕ್ತರಿದ್ದ ಕಾರು ಮತ್ತು ಬೈಕ್ ನಡುವೆ ಅಪಘಾತ ಸಂಭವಿಸಿ ನಾಲ್ವರ ಸ್ಥಿತಿ ಗಂಭೀರವಾಗಿರುವ ಘಟನೆ ನಡೆದಿದೆ. ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ತೊಂಡವಾಡಿ ಗೇಟ್ ಬಳಿ ಈ ಘಟನೆ ನಡೆದಿದ್ದು, ಶಬರಿಮಲೆಯ ಅಯ್ಯಪ್ಪನ ದರ್ಶನ ಮುಗಿಸಿ ವಾಪಸ್ಸಾಗುತ್ತಿದ್ದ ಕಾರು ಮತ್ತು ಬೈಕ್ ನಡುವೆ ಮುಖಾಮುಖಿ ಡಿಕ್ಕಿಯಾದ ಪರಿಣಾಮ ಸವಾರರಿಗೆ ಬಲವಾದ ಪೆಟ್ಟು ಬಿದ್ದಿದ್ದು, ಗಾಯಾಳುಗಳನ್ನು ಬೇಗೂರು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಪ್ರಥಮ ಚಿಕಿತ್ಸೆ ಕೊಡಿಸಲಾಗಿದೆ. ಗುಂಡ್ಲುಪೇಟೆ ತಾಲೂಕಿನ ದೊಡ್ಡುಂಡಿ ಗ್ರಾಮದ 35 ವರ್ಷದ ಬಿಎಸ್ ಮೂರ್ತಿ, 42 ವರ್ಷದ ಚಿನ್ನಬುದ್ದಿ ಗಂಭೀರ ಗಾಯಗೊಂಡಿದ್ದಾರೆ. 52 ವರ್ಷದ ರಾಜಪ್ಪ ಹಾಗೂ 7 ವರ್ಷದ ಮದನ್ ಕುಮಾರ್ ಇವರ ಸ್ಥಿತಿ ಚಿಂತಾಜನಕವಾಗಿದೆ. ನಾಲ್ವರು ಗಾಯಾಳುಗಳನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಮೈಸೂರು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಚಾಮರಾಜನಗರದಿಂದ ಜಹೀರ್ ಅಹಮದ್ ರವರ ವರದಿ.
ಏಟು ಸಿಕ್ಕಿದ್ರೆ ಎಲ್ಲ ಏಟಿಗೆ ಕೈ ಕಾಲೆಲ್ಲ ಮುರ್ಕೊಂಡಾರ.
ಗಾಡಿಯಿಂದ ಗಾಡಿ ಮೇಲೆ ಜಂಪ್ ಮಾಡೋದು ಹಂಗಂದ್ರೆ ಇದು ಅದಕ್ಕೆ ತುರ್ಕೋಗಿರೋದು.
ಗಾಡಿ ಮೇಲೆ ಹತ್ತದ
ಹಾಂ,
ಗಾಡಿ, ಹೀರೋ ಹೋಂಡಾ ಮೇಲೆ ಹತ್ತದ ಗಾಡಿ.
ಸೈಡ್ ಉಳ್ಕಣ್ಣ. ಹಾಂ ಹಾಂ, ಅವ್ನು ಸೈಡು ಬಂದಿಲ್ಲ, ಅವ್ನು ಸೈಡು ಬಿತ್ತು.
ಹತ್ಕೊಂಡು ಬಂದು ಹಿಂಗ ಬಂದದ ಅದು. ಮೂತಿ ಗಣ್ಣದು.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.